Hi friends, welcome to my YouTube channel. ಬನ್ನಿ ಇವತ್ತಿನ ವಿಡಿಯೋನ ನೋಡೋಣ. ನಿಮಗೆ ಬೆಂಕಿ, ನೀರು ಕಂಡರೆ ಹೆದರಿಕೆ ಆಗುತ್ತಾ? ನಿಮಗೆ ಯಾವುದಾದರೂ ಒಂದು ಘಟನೆ ಹಿಂದೆ ಯಾವತ್ತೋ ನಡೆದಿದೆ ಹಾಗೆ ಅನಿಸುತ್ತಾ? ನಿಮಗೆ ಯಾವುದಾದರೂ ಒಂದು ಕನಸು ಪದೇ ಪದೇ ಕಾಡುತ್ತಾ? ಯಾಕೆ ಹೀಗೆಲ್ಲ ಆಗುತ್ತೆ ಅನ್ನೋದು ನಿಮಗೇನಾದರೂ ಗೊತ್ತಾ? ಸ್ನೇಹಿತರೆ, ವಿಶ್ವದ ಹಲವಾರು ರಹಸ್ಯಗಳಲ್ಲಿ ಅತ್ಯಂತ ನಿಗೂಢವಾದಂತಹ ರಹಸ್ಯ ಅದು ಪುನರ್ಜನ್ಮವಾಗಿದೆ. ಈ ಪುನರ್ಜನ್ಮದಲ್ಲಿ ಬಗ್ಗೆ ಪ್ರತಿಯೊಬ್ಬ ಮನುಷ್ಯ ಅತ್ಯಂತ ಕುತೂಹಲವಾಗಿರುತ್ತಾನೆ. ಕಾರಣ, ಈ ಜನ್ಮದಲ್ಲಿ ನಡೆಯುತ್ತಿರುವ ಪ್ರತಿಯೊಂದು ಆಗು ಹೋಗುಗಳಿಗೆ ಅವನು ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮಗಳೇ ಕಾರಣ. ಆದರೆ ಪ್ರತಿಯೊಬ್ಬ ವ್ಯಕ್ತಿ ತಾನು ಹಿಂದಿನ ಜನ್ಮದಲ್ಲಿ ಏನಾಗಿದ್ದೆ, ಅವನ ಜೀವನ ಹೇಗೆ ಆಗಿತ್ತು ಅನ್ನುವುದನ್ನು ಕಂಡುಹಿಡಿಯಲು ಅಸ ಅಸಾಧ್ಯ. ಆದರೆ ಹಿಂದೂ ಪುರಾಣಗಳ ಪ್ರಕಾರ ಹಿಂದಿನ ಜನ್ಮದ ಬಗ್ಗೆ ತಿಳಿದುಕೊಳ್ಳಲು ಒಂದು ಮಾರ್ಗವಿದೆ. ಹಾಗೂ ಒಬ್ಬ ವ್ಯಕ್ತಿಯ ಪುನರ್ಜನ್ಮ ಆಗಿದೆಯೋ ಇಲ್ಲವೋ ಅನ್ನುವುದನ್ನು ಕೂಡ ನೀವು ಕಂಡುಹಿಡಿಯಬಹುದು. ಈ ವಿಡಿಯೋ ಮೂಲಕ ನೀವು ನಿಶ್ಚಿತವಾಗಿ ನಿಮ್ಮ ಪುನರ್ಜನ್ಮ ಆಗಿದೆಯೋ ಇಲ್ಲವೋ, ಹಾಗಿದ್ದರೆ ಹಿಂದಿನ ಜನ್ಮದಲ್ಲಿ ನೀವು ಏನಾಗಿದ್ದೀರಿ, ಏನೆಲ್ಲ ಕರ್ಮಗಳನ್ನು ಮಾಡಿದ್ದೀರಿ, ನಿಮ್ಮ ಜೀವನ ಹೇಗಿತ್ತು, ನಿಮ್ಮ ಸಾವು ಹೇಗಾಗಿತ್ತು ಅನ್ನೋದನ್ನು ನೀವು ಈ ವಿಡಿಯೋ ಮೂಲಕ ತೆಗೆದುಕೊಳ್ಳಬಹುದು. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಒಂದು ಮಾತನ್ನು ಹೇಳುತ್ತಾನೆ. ಅದೇನೆಂದರೆ, ಯಾವ ರೀತಿ ಹರಿದು ಹೋದ ಕೊಳೆಯಂತಹ ಬಟ್ಟೆಯನ್ನು ನೀವು ಎಸೆದು ಹೊಸ ಬಟ್ಟೆಯನ್ನು ಹಾಕಿಕೊಳ್ಳುತ್ತೀರೋ, ಅದೇ ರೀತಿ ನಮ್ಮ ಶರೀರದಲ್ಲಿರುವ ಆತ್ಮ ಕೂಡ ನಮ್ಮ ಸಮಯ ಬಂದ ನಂತರ ಅದು ನಮ್ಮ ಶರೀರವನ್ನು ಬಿಟ್ಟು ಬೇರೆ ಶರೀರವನ್ನು ಧರಿಸುತ್ತದೆ. ಶರೀರಕ್ಕೆ ಮೃತ್ಯುವಿದೆ, ಕೊನೆ ಇದೆ, ಆದರೆ ಆತ್ಮ ಯಾವಾಗಲೂ ಅಮರವಾಗಿರುತ್ತದೆ. ಅದು ಒಂದು ಶರೀರದಿಂದ ಇನ್ನೊಂದು ಶರೀರಕ್ಕೆ ಚಲಿಸುತ್ತದೆ. ಒಂದು ಜನ್ಮದಿಂದ ಇನ್ನೊಂದು ಜನ್ಮ, ಒಂದು ಶರೀರದಿಂದ ಇನ್ನೊಂದು ಶರೀರ, ಈ ಒಂದು ಪ್ರಕ್ರಿಯೆ ನಿರಂತರವಾಗಿ ನಡೆಯುತ್ತಾನೇ ಇರುತ್ತದೆ. ಎಲ್ಲಿಯವರೆಗೂ ಅಂದರೆ ಆತ್ಮಕ್ಕೆ ಎಲ್ಲಿವರೆಗೂ ಮುಕ್ತಿ ಸಿಗುವುದಿಲ್ಲವೋ ಅಲ್ಲಿವರೆಗೂ ಇದು ನಡೆಯುತ್ತಾನೇ ಇರುತ್ತದೆ. ಗರುಡ ಪುರಾಣ ಪ್ರಕಾರ ಒಂದು ಆತ್ಮ ಈ ಬ್ರಹ್ಮಾಂಡದಲ್ಲಿ ಎಂಬತ್ನಾಲ್ಕು ಸಾವಿರ ಯೋನಿಗಳಲ್ಲಿ ಒಂದು ಇರುವೆಯಿಂದ ಹಿಡಿದು ಹೆಮ್ಮರದವರೆಗೂ ಕೂಡ ಅವುಗಳ ಕರ್ಮಾನುಸಾರ ಜನ್ಮವನ್ನು ಪಡೆಯುತ್ತವೆ. ಒಂದು ವೇಳೆ ನೀವು ಈ ಜನ್ಮದಲ್ಲಿ ದುಃಖಿತರಾಗಿದ್ದರೆ ಅದು ನಿಮ್ಮ ಹಿಂದಿನ ಜನ್ಮದ ಕರ್ಮವಾಗಿದೆ. ಒಂದು ವೇಳೆ ನೀವು ಈ ಜನ್ಮದಲ್ಲಿ ಒಳ್ಳೆಯ ಕರ್ಮವನ್ನು ಮಾಡಿದ್ದರೆ ಮುಂದಿನ ಜನ್ಮದಲ್ಲಿ ನಿಮಗೆ ಒಳ್ಳೆಯ ಶರೀರ, ಆರೋಗ್ಯ, ಸಂಪತ್ತು ಎಲ್ಲವೂ ಪ್ರಾಪ್ತಿಯಾಗುತ್ತದೆ. ಒಂದು ವೇಳೆ ನೀವು ಈ ಜನ್ಮದಲ್ಲಿ ಪಾಪ ಕೃತ್ಯಗಳನ್ನು ಮಾಡಿದ್ದರೆ, ಕೆಟ್ಟ ಕರ್ಮಗಳು ಮಾಡಿದರೆ ಮುಂದಿನ ಜನ್ಮದಲ್ಲಿ ನಿಮಗೆ ರೋಗ ರುಜಿನಗಳು ಹೊಂದಿರುವ ಶರೀರವನ್ನು ಪಡೆಯುತ್ತೀರಾ. ಜೊತೆಗೆ ದುಷ್ಟಶಕ್ತಿಯ ಛಾಯೆ ನಿಮ್ಮ ಮೇಲೆ ಬೀಳುತ್ತದೆ. ನೀವು ಬಡವರಾಗಿ, ನಿರ್ಗತಿಗಳಾಗಿ ಆ ಜೀವನವನ್ನು ಕಳೆದು ಕಳೆಯಬೇಕಾಗುತ್ತದೆ. ಹಿಂದೂ ಗ್ರಂಥವಾದ ಗರುಡ ಪುರಾಣ ಪ್ರಕಾರ ನಿಮ್ಮ ಈ ಒಂದು ಜೀವನ ಪುನರ್ಜನ್ಮವೇ ಆಗಿದ್ದರೆ ಅದಕ್ಕೆ ಸಾಕ್ಷಿಗಳೇನು? ಯಾವೆಲ್ಲ ಸಾಕ್ಷಿಗಳು ನಿಮ್ಮ ಪುನರ್ಜನ್ಮವನ್ನು ಸಮರ್ಥಿಸಿಕೊಳ್ಳುತ್ತವೆ? ಆ ಸಾಕ್ಷಿಗಳು ಏನು ಸಂಕೇತವನ್ನು ಕೊಡುತ್ತವೆ? ಆ ಸಂಕೇತಗಳು ಯಾವ ಗುರುತುಗಳನ್ನು ನಿಮ್ಮ ದೇಹದಲ್ಲಿ ಎಲ್ಲೆಲ್ಲಿ ಕಾಣಿಸಿಕೊಳ್ಳುತ್ತವೆ?
ಈ ಎಲ್ಲ ಮಾಹಿತಿ ನಮ್ಮ ಪುರಾಣದಲ್ಲಿದೆ. ಇದನ್ನು ಹಿಂದಿನ ವಿಜ್ಞಾನ ಕೂಡ ಪ್ರಮಾಣ ಮಾಡಿದೆ. ಇದನ್ನು ಅಧ್ಯಯನ ಮಾಡುವುದರಿಂದ ನಿಮ್ಮ ಜನ್ಮ ಪುನರ್ಜನ್ಮವೋ ಅಲ್ಲವೋ ಎಂದು ಕೂಡ ನೀವು ಕಂಡುಹಿಡಿಯಬಹುದು. ಬನ್ನಿ ಹಾಗಾದರೆ ಈ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಪಡೆಯುವ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಇವತ್ತಿನ ವಿಡಿಯೋನ ನೋಡೋಣ. ಸ್ನೇಹಿತರೆ, ನಿಮ್ಮದು ಪುನರ್ಜನ್ಮವೇ ಅಲ್ಲವೇ ಅಂತ ಕಂಡುಹಿಡಿಯುವ ಮೊಟ್ಟ ಮೊದಲ ಆ ಸಂಕೇತವೇ ನಿಮಗೆ ಪದೇ ಪದೇ ಬೀಳುವ ಕನಸುಗಳು. ಹೆಚ್ಚಾಗಿ ನಮಗೆ ಕನಸುಗಳು ನಮ್ಮ ಜೀವನದ ಸುತ್ತಮುತ್ತ ನಡೆಯುವ ಸಂಗತಿಗಳನ್ನು, ಪರಿಚಯ ಇರುವ ಮನುಷ್ಯರನ್ನ, ಪರಿಚಯ ಇರುವ ಜಾಗಗಳನ್ನು ನಾವು ದಿನನಿತ್ಯ ನಮ್ಮ ಕನಸುಗಳಲ್ಲಿ ಕಾಣುತ್ತೇವೆ. ಸಾಮಾನ್ಯ ಆದರೆ ಒಂದು ವೇಳೆ ನಿಮ್ಮ ಪುನರ್ಜನ್ಮ ಆಗಿದ್ದರೆ ನಿಮಗೆ ಆಗಾಗ ನೀವು ಕಾಣದಂತಹ ಮನುಷ್ಯರನ್ನ, ನೀವು ಭೇಟಿ ಮಾಡಿದಂತಹ ಮನುಷ್ಯರನ್ನ, ನೀವು ಎಂದೂ ನೋಡದಂತಹ ಜಾಗವನ್ನ, ನೀವು ಎಂದೂ ನಂಬಲಾಗದಂತಹ ಘಟನೆಯನ್ನ ನಿಮ್ಮ ಮುಂದೆ ನೀವು ನಿಮ್ಮ ಕನಸಿನಲ್ಲಿ ನೋಡುತ್ತೀರಾ. ಇದರ ಅರ್ಥ ಇದು ನಿಮ್ಮ ಪುನರ್ಜನ್ಮಕ್ಕೆ ಸಂಬಂಧಪಟ್ಟಿದ್ದು ಎಂದು. ಒಂದು ವೇಳೆ ಪದೇ ಪದೇ ಒಂದೇ ಕನಸು ಬೀಳುತ್ತಿದ್ದರೆ ಈ ಎಲ್ಲ ಸಂಕೇತಗಳು ನಿಮ್ಮ ಪುನರ್ಜನ್ಮಕ್ಕೆ ಸಂಬಂಧಪಟ್ಟಿವೆ. ಯಾಕಂದರೆ ನೀವು ಎಂದೂ ಕಾಣದ ವಸ್ತುಗಳನ್ನು, ಎಂದೂ ಭೇಟಿ ಮಾಡದ ಮನುಷ್ಯರನ್ನ, ಎಂದೂ ನೋಡದ ಜಾಗವನ್ನು ನೋಡಿದರೆ ಅದು ಹಿಂದಿನ ಜನ್ಮಕ್ಕೆ ಸಂಬಂಧಪಟ್ಟಿದೆ ಎಂದು ಗರುಡ ಪುರಾಣ ಪ್ರಕಾರ ಉಲ್ಲೇಖಿಸುತ್ತದೆ. ಈಗ ನಾವು ಪುನರ್ಜನ್ಮಕ್ಕೆ ಸಂಬಂಧಪಟ್ಟ ಎರಡನೇ ಸಂಕೇತದ ಬಗ್ಗೆ ತಿಳಿದುಕೊಳ್ಳೋಣ. ನೀವು ಹಲವಾರು ವ್ಯಕ್ತಿಗಳನ್ನು ಹುಟ್ಟಿದ ಜೊತೆಗೆ ಕೆಲವು ನಿಶಾನೆಗಳನ್ನು, ಗುರುತುಗಳನ್ನು ಅವರ ದೇಹದ ಮೇಲೆ ಕಾಣಬಹುದು. ಅವರು ನೋಡಲು ಗಾಯದ ಗುರುತುಗಳನ್ನು ಹಾಗೆ ಕಾಣುತ್ತವೆ. ಆದರೆ ಹುಟ್ಟಿದ ವ್ಯಕ್ತಿಗೆ ಈ ರೀತಿ ಗಾಯದ ಗುರುತುಗಳು ಕಾಣುವುದು ಅಪರೂಪ. ಆದರೆ ಗಾಯ ಆಗಿದ್ದರೂ ಕೂಡ ಈ ರೀತಿ ಗುರುತುಗಳು ನಾವು ಹುಟ್ಟಿದ ವ್ಯಕ್ತಿಯಲ್ಲಿ ಚಿಕ್ಕ ಮಗುವಿನಲ್ಲೇ ನೋಡುತ್ತೇವೆ. ಶರೀರ ಮೇಲೆ ಕಾಣಿಸಿಕೊಳ್ಳುವ ಈ ಗುರುತುಗಳು ಹೆಚ್ಚಾಗಿ ಹಿಂದಿನ ಜನ್ಮಕ್ಕೆ ಸಂಬಂಧಪಟ್ಟಿರುತ್ತವೆ. ಹಿಂದಿನ ಜನ್ಮದಲ್ಲಿ ಪಾಪ ಮಾಡಿದಾಗ ಅಂತಹ ಶರೀರಗಳನ್ನು ನರಕಕ್ಕೆ ಹೋಗುತ್ತವೆ. ಅಲ್ಲಿ ಅಂತಹ ಶರೀರಗಳಿಗೆ ನರಕ ಯಾತ್ರೆಯನ್ನು ಕೊಡಲಾಗುತ್ತದೆ. ಮುಂದೆಯೇ ಇಂತಹ ಆತ್ಮಗಳು ಮತ್ತೆ ಪುನರ್ಜನ್ಮ ಪಡೆದಾಗ ಅಂತಹ ವ್ಯಕ್ತಿಗಳ ಶರೀರದ ಮೇಲೆ ಈ ರೀತಿಯ ಗುರುತುಗಳನ್ನು ಕಾಣುತ್ತೇವೆ ಎಂದು ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಮಾನ್ಯತೆಯ ಪ್ರಕಾರ ಈ ರೀತಿಯ ಒಬ್ಬ ವ್ಯಕ್ತಿಯ ಶರೀರದ ಮೇಲೆ ಗುರುತುಗಳನ್ನು ನೋಡಿ ಆ ವ್ಯಕ್ತಿ ಹಿಂದಿನ ಜನ್ಮದ ಬಗ್ಗೆ ಗೊತ್ತಾಗುತ್ತದೆ. ಅಂದರೆ ಆ ವ್ಯಕ್ತಿಯ ಸಾವು ಹೇಗಾಗಿತ್ತು, ಆ ವ್ಯಕ್ತಿ ಯಾವ ಥರ ಇದ್ದ, ಏನೆಲ್ಲ ಕರ್ಮಗಳನ್ನು ಮಾಡಿರಬಹುದು ಅನ್ನುವ ಮಾಹಿತಿ ಶರೀರದ ಮೇಲೆ ಇರುವ ಈ ಗುರುತುಗಳು ನಮಗೆ ಸಂಕೇತವನ್ನು ನೀಡುತ್ತವೆ. ಹೀಗಾಗಿ ಇದರ ಮೇಲೆ ಅಮೆರಿಕದ ಲೈಫ್ ಸೊಸೈಟಿ ಹಲವಾರು ಸಂಶೋಧನೆಗಳನ್ನು ಮಾಡಿತ್ತು. ಒಬ್ಬ ಅತ್ಯಂತ ಹೆಸರುವಾಸಿ ಮನೋಚಿಕಿತ್ಸೆಯ ತಜ್ಞ ಡಾಕ್ಟರ್ ಇರ್ವಿನ್ ಸಾವಿರಾರು ಜನರ ಮೇಲೆ ಈ ಸಂಶೋಧನೆಗಳನ್ನು ಮಾಡುತ್ತಾರೆ. ಸಾವಿರ ವ್ಯಕ್ತಿಗಳಲ್ಲಿ ಸುಮಾರು ಮೂವತ್ತೈದು ವ್ಯಕ್ತಿಗಳಲ್ಲಿ ಅವರ ಶರೀರದ ಮೇಲೆ ಅವರ ಹಿಂದಿನ ಜನ್ಮಕ್ಕೆ ಸಂಬಂಧಿಸಿದ ಗುರುತುಗಳನ್ನು ಕಂಡು ಬಂದಿದ್ದವು. ಹಾಗೂ ಅವರನ್ನು ವಿಚಾರಿಸಿದಾಗ ಅದಕ್ಕೆ ಸಂಬಂಧಪಟ್ಟ ಕನಸುಗಳು ಆಗಾಗ ಅವರಿಗೆ ಬೀಳುತ್ತವೆ ಎಂದು ಕೂಡ ಅವರು ದೃಢಪಡಿಸುತ್ತಾರೆ. ಇದರ ಬಗ್ಗೆ ಹೆಚ್ಚಿನ ಸಂಶೋಧನೆಯನ್ನು ನಡೆಸಿದಾಗ ಒಂಬತ್ತು ವರ್ಷದ ಒಬ್ಬ ಹುಡುಗನನ್ನು ಪರೀಕ್ಷಿಸಿದಾಗ ಅವನ ಕಿವಿಯ ಮೇಲೆ ಒಂದು ವಿಚಿತ್ರವಾದ ಗುರುತು ಕಂಡುಬರುತ್ತದೆ. ಇದರ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿದಾಗ ಗೊತ್ತಾಗಿದ್ದು, ಈ ಹುಡುಗನ ಮೃತ್ಯು ಹೋದ ಜನ್ಮದಲ್ಲಿ ಯಾರೋ ಒಬ್ಬ ಇವನ ಮೇಲೆ ಇವನ ತಲೆಗೆ ಗುಂಡಿಟ್ಟು ಕೊಂದಿರುವ ಮಾಹಿತಿ ಬಹಿರಂಗವಾಗುತ್ತದೆ. ಆಮೇಲೆ ಆ ಹುಡುಗ ತನ್ನನ್ನು ಕೊಂದಂತಹ ವ್ಯಕ್ತಿಯನ್ನ ಆ ಹಿಂದಿನ ಜನ್ಮದ ನೆನಪನ್ನ ಪಡೆದುಕೊಂಡು ಆ ಹುಡುಗ ಆ ಕೊಂದಂತಹ ವ್ಯಕ್ತಿಯನ್ನ ಕಂಡುಹಿಡಿದಿದ್ದಾನೆ. ಈ ಒಂದು ಘಟನೆ ಅಮೆರಿಕದ ನ್ಯೂ ಜೆರ್ಸಿಯಲ್ಲಿ ನಡೆದು ಬಂದಿದೆ. ನಿಜಕ್ಕೂ ಇದು ಒಂದು ಬೆಚ್ಚಿ ಬೀಳಿಸುವ ಘಟನೆ ಈ ಸಂಶೋಧನೆಯಿಂದ ಬಹಿರಂಗವಾಗಿದೆ. ಪುನರ್ಜನ್ಮಕ್ಕೆ ಸಂಬಂಧಪಟ್ಟ ಮೂರನೇ ಸಂಕೇತ ಯಾವುದು ಅಂತ ನೀವು ಈಗ ಊಹೆ ಮಾಡಿರಬಹುದು. ನಿಮಗೆ ಯಾವಾಗಾದರೂ ಹೀಗೆ ಅನಿಸಿದೆಯಾ? ಒಂದು ಘಟನೆ ನಿಮ್ಮ ಜೀವನದಲ್ಲಿ ಹಿಂದೆ ಕೂಡ ಆಗಿತ್ತು ಅಂತ ಯಾವ ಅಥವಾ ಒಬ್ಬ ವ್ಯಕ್ತಿ ಭೇಟಿಯಾದಾಗ ನಿಮಗೆ ಯಾವಾಗಲೂ ಅನಿಸಿದೆಯಾ, ಈ ವ್ಯಕ್ತಿಯನ್ನ ನಾನು ಹಿಂದೆ ಎಲ್ಲೋ ನೋಡಿದ್ದೇನೆ, ಅಥವಾ ನೀವು ಒಂದು ಜಾಗಕ್ಕೆ ಮೊಟ್ಟ ಮೊದಲ ಬಾರಿಗೆ ಹೋದಾಗ ನೀವು ಆ ಜಾಗಕ್ಕೆ ಹಿಂದೆ ಯಾವತ್ತೋ ಬಂದಿದ್ದೇನೆ ಅಂತ ಅನಿಸುತ್ತಿದೆಯಾ? ಈ ರೀತಿ ಹಿಂದೆ ಆದ ಘಟನೆಗಳು ಮರುಕಳಿಸಿದರೆ ಅದನ್ನು ಆಂಗ್ಲ ಭಾಷೆಯಲ್ಲಿ ದೇಜಾವು ಅಂತ ಕರೆಯುತ್ತಾರೆ. ಒಂದು ವೇಳೆ ನೀವೇನಾದರೂ ಯಾವತ್ತಾದರೂ ಈ ದೇಜಾವನ್ನು ಅನುಭವಿಸಿದರೆ ಇದು ಎಷ್ಟು ಆಶ್ಚರ್ಯಕರವಾಗಿರುತ್ತೆ ಎನ್ನುವುದು ಅನುಭವಿಸಿದವರಿಗೆ ಗೊತ್ತಾಗುತ್ತದೆ. ಸ್ನೇಹಿತರೆ, ದೇಜಾವು ಪ್ರಕಾರ ಹಿಂದಿನ ಜನ್ಮದಲ್ಲಿ ನಡೆದಂತಹ ಕೆಲವೊಂದು ಘಟನೆಗಳನ್ನು ನಾವು ಈ ಜನ್ಮದಲ್ಲಿ ಪದೇ ಪದೇ ನೋಡುತ್ತೇವೆ. ಇದರಿಂದ ನಮಗೆ ಆ ಹಿಂದಿನ ಜನ್ಮದ ಘಟನೆಗಳು ಮತ್ತೆ ಮರುಕಳಿಸುವುದನ್ನು ನಾವು ಈ ಕಾಣುವುದಕ್ಕೆ ದೇಜಾವು ಅಂತ ಕರೆಯುತ್ತೇವೆ. ನಾಲ್ಕನೆಯ ಸಂಕೇತ, ಕೆಲವು ವ್ಯಕ್ತಿಗಳು ನಮ್ಮ ಸುತ್ತಮುತ್ತ ಕೆಲವೊಂದು ಅದ್ಭುತ ಪ್ರತಿಭೆಯನ್ನು ಹೊಂದಿರುತ್ತಾರೆ. ಎರಡು ವರ್ಷದ ಮಗು ಅತಿ ವೇಗವಾಗಿ ಓಡುವುದು, ಮೂರನೇ ವಯಸ್ಸಿನಲ್ಲಿಯೇ ಮಗ್ಗಿಗಳನ್ನು ಪಟಪಟನೆ ಹೇಳುವುದು, ಸ್ಪೆಲ್ಲಿಂಗ್ಗಳನ್ನು ಹೇಳುವುದು, ದೊಡ್ಡವರು ಮಾಡಲಾಗದಂತಹ ವಿಷಯಗಳ ಒಬ್ಬ ಚಿಕ್ಕ ಹುಡುಗ ಮಾಡಲಾಗುವುದು. ಈ ರೀತಿ ಟ್ಯಾಲೆಂಟ್ಗಳು ಅವರಿಗೆ ಹುಟ್ಟಿದಾಗಿನಲ್ಲೇ ಬಂದು ಬಿಡುತ್ತವೆ. ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಷ್ಟೆಲ್ಲ ಪ್ರತಿಭೆಯನ್ನು ಒಬ್ಬ ವ್ಯಕ್ತಿ ಪಡೆಯಲು ಹೇಗೆ ಸಾಧ್ಯ ಅನ್ನುವುದು ಪ್ರತಿಯೊಬ್ಬರಿಗೂ ಇರುವ ಒಂದು ದೊಡ್ಡ ಪ್ರಶ್ನೆಯೇ ಹೌದು. ಇದಕ್ಕೆಲ್ಲ ಕಾರಣ ಅವರ ಹಿಂದಿನ ಜನ್ಮ. ಆ ಜನ್ಮದಲ್ಲಿ ಅವರು ಈ ಒಂದು ಪ್ರತಿಭೆಯನ್ನು ಪಡೆಯಲು ಹಲವಾರು ವರ್ಷ ಕಷ್ಟಪಟ್ಟಿರುತ್ತಾರೆ. ಆದರೆ ಆ ಜನ್ಮದಲ್ಲಿ ಅದನ್ನು ಸಾಧನೆ ಮಾಡಲು ಅವರಿಂದ ಸಾಧ್ಯವಾಗಿರುವುದಿಲ್ಲ. ಉದಾಹರಣೆಗೆ ನೀವು ಕೌಟಿಲ್ಯ ಪಂಡಿತ್ ಎನ್ನುವ ಒಬ್ಬ ಐದು ವರ್ಷ ಹುಡುಗನ ಪ್ರತಿಭೆಯ ಬಗ್ಗೆ ಮಾಹಿತಿ ಇರಬಹುದು. ಇವನನ್ನು ಗೂಗಲ್ ಬಾಯ್ ಅಂತ ಕೂಡ ಕರೆಯಲಾಗುತ್ತಿತ್ತು. ಈ ಚಿಕ್ಕ ಹುಡುಗ ಐದನೇ ವಯಸ್ಸಿನಲ್ಲಿಯೇ ಭೂಮಿಯ ಮೇಲೆ ಯಾವ ಜಾಗ ಎಲ್ಲಿದೆ ಎನ್ನುವುದನ್ನು ನಿಖರವಾಗಿ ಹೇಳುತ್ತಿದ್ದ. ಕೇಳಿದ ಪ್ರಶ್ನೆಗಳಿಗೆ ಗೂಗಲ್ ಹಾಗೆ ಉತ್ತರ ಕೊಡುತ್ತಿದ್ದ. ಹಾಗೆ ನೋಡಿದರೆ ಇವನು ಯಾವ ಜಾಗವನ್ನು ಭೇಟಿ ಕೊಟ್ಟಿಲ್ಲ, ಯಾವ ಪುಸ್ತಕವನ್ನು ಕೂಡ ಓದಿರಲಿಲ್ಲ. ಆದರೂ ಅವನಿಗೆ ಈ ಎಲ್ಲ ಉತ್ತರ ಕೊಡುವ ಪ್ರತಿಭೆ ಅವನಲ್ಲಿ ಇತ್ತು. ಈ ಹುಡುಗನ ಮೇಲೆ ಸಂಶೋಧನೆ ಮಾಡಿದಾಗ ಆಮೇಲೆ ಗೊತ್ತಾಗಿದ್ದು ಈ ಹುಡುಗ ಹಿಂದಿನ ಜನ್ಮದಲ್ಲಿ ನಿಜಕ್ಕೂ ಒಬ್ಬ ಪ್ರತಿಭಾವಂತ ವ್ಯಕ್ತಿಯಾಗಿದ್ದ ಅಂತ. ಐದನೆಯ ಹಾಗೂ ಕೊನೆಯ ಸಂಕೇತ, ಕೆಲವೊಬ್ಬರಿಗೆ ಬೆಂಕಿ, ನೀರು ಹಾಗೂ ಎತ್ತರ ಕಂಡರೆ ಅತಿಯಾಗಿ ಹೆದರುತ್ತಾರೆ. ಆದರೆ ಯಾವತ್ತಿಗೂ ಅವರಿಗೆ ಇವುಗಳಿಂದ ಏನೂ ತೊಂದರೆ ಆಗಿರುವುದಿಲ್ಲ. ಆದರೂ ಕೂಡ ಅವರಿಗೆ ಇವುಗಳಿಂದ ಹೆದರಿಕೆ ಆಗುತ್ತದೆ. ಎತ್ತರದಿಂದ ನೋಡುವುದಾಗಲಿ, ಬೆಂಕಿಯನ್ನು ಕಂಡರೆ ಓಡುವುದಾಗಲಿ, ನೀರನ್ನು ಕಂಡರೆ ಹತ್ತಿರ ಹೋಗದೇ ಇರುವುದು, ಇವುಗಳೆಲ್ಲವನ್ನು ಹಿಂದಿನ ಜನ್ಮದ ಕೆಲವೊಂದು ಅಹಿತಕರ ಘಟನೆಗಳು ಇವರ ಜೊತೆ ನಡೆದಿರುವುದು ದೃಢವಾಗುತ್ತದೆ. ಹಿಂದಿನ ಜನ್ಮದಲ್ಲಿ ಇವರ ಸಾವು ಅಗ್ನಿಯಿಂದಲೋ ಅಥವಾ ಮೇಲಿಂದ ಬಿದ್ದು ಆತ್ಮಹತ್ಯೆಯೇ ಅಥವಾ ಕೊಲೆಯಾಗಿರಬಹುದು ಹಾಗೂ ನೀರಿನಲ್ಲಿ ಬಿದ್ದು ಸಾವನ್ನಪ್ಪಿರಬಹುದು. ಇದೇ ಕಾರಣ ಈ ಜನ್ಮದಲ್ಲಿಯೂ ಕೂಡ ಅಂಥವರು ಇವುಗಳನ್ನು ಕಂಡರೆ ಹೆದರುತ್ತಾರೆ. ಇದು ಕೂಡ ಪುನರ್ಜನ್ಮದ ಸಂಕೇತವಾಗಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋನ ತಿಳಿಸ್ಕೊಡ್ತೀನಿ. Thank you.